ಏ ದೇವ ಶಿವರಾಯಣಿ, ಈ ಜಗದ ಜೀವರಾಶಿಯನ್ನು ಕಾಪಾಡುವ ಧರ್ಮ ನಿನ್ನದು. ಮೇಲ್ಕೀಳು ಜಾತಿ ಎಂಬ ಬಡದಾಡಿ, ಶ್ರೀಮಂತ ಬಡವನೆಂಬ ಭೇದ ಭಾವದಿಂದ ಬಾಳುತ್ತಿರುವ ಈ ಕೆಟ್ಟ ಲೋಕದಲ್ಲಿ ಹುಟ್ಟಿ ಸುಟ್ಟು ಹೋಗುತ್ತದೆ. ರೈತನ ರಕ್ತ ರೈತನಿಲ್ಲದೆ ಹಸಿರಿಲ್ಲ, ಹಸಿರಿಲ್ಲದ ಜನರ ಉಸಿರಿಲ್ಲ ಎಂದು ವೇದಾಂತವನ್ನೇ ಹೇಳಿದ ಅಂತ ರೈತನನ್ನೇ ಮೆಟ್ಟಿ ಮರೆಯುತ್ತದೆ ಈ ದಿನ ಸರ್ಕಾರ. ಕಬ್ಬಿನ ಬೆಲೆಗೆ ಸರಿಯಾದ ಬೆಲೆ ಕೊಡಿ ಎಂದು ಕೇಳಿಕೊಂಡರೆ ರೈತನನ್ನೇ ಕೀಳಾಗಿ ಕಂಡ ಈ ಸರ್ಕಾರದ ಸೊಕ್ಕನ್ನೇ ಮುರಿದು ನಮ್ಮಂತ ಬಡವರಿಗೆ ಬದುಕುವ ದಾರಿಯನ್ನು ತೋರಿಸುವ ಭಾರ ನಿನ್ನದು ತಂದೆ, ನಿನ್ನದು.
ಏಯ್, ಯಾರ ನೀನು? ನಾ ಬರ ಕಂಡು ಕಂಡು ದಾರಿ ಬಿಟ್ಟು ನಿಲ್ಲಬೇಕನ್ನೋದು ಪ್ರಜ್ಞೆ ಇಲ್ಲವೇ ನಿನಗೆ?
ಯಾರಮ್ಮ ನೀನು? ದಾರಿ ಬಿಟ್ಟು ಹೋಗುವೆಂದರೆ ಕಲ್ಲು ಮುಳ್ಳಲ್ಲಿ ಹಾಯಲೆ ಎದರಿಗೆ ಗಂಡಸು ಬರುತ್ತಾನೆ ಎನ್ನುವ ಕಬರಿಲ್ಲದೆ ನೀನೇ ಬಂದು ಹಾಯ್ದು ಮತ್ತು ನನ್ನನ್ನೇ ಬೈಯುತ್ತಿರುವೆಲ್ಲ, ನಿನಗೆ ಜಗಳ ಸಿಕ್ಕಿಲ್ಲವೇ?
ಏನೋ ತಿರುಕ, ಜಗಳ ಗಿಗಳ ಅಂತ ನನಗೆ ಬಾರ್ಬೆ ಅಂತ ಮಾತಾಡ್ತಾ ಇದ್ದೆ. ನಿನ್ನ ಬಟ್ಟೆ ನೋಡಿದ್ರೆ ತುತ್ತು ಅನ್ನ ಕೂಡ ಹೋಗೋದಿಲ್ಲ. ಅಂತದ್ರಲ್ಲಿ ನಾನೇ ನಾನೇ ಬಂದು ನಿನಗೆ ಆಯುಷ್ಯತೆ ಬಹುತ್ಯ ಬಡವ.
ನೋಡಮ್ಮ, ನಾನು ಬಡವನೆಂದು ನೀನು ಬಾಯಿಗೆ ಬಂದಂತೆ ಮಾತನಾಡಬೇಡ. ಸಾಕಷ್ಟು ಬೀದಿ ಇದ್ದರೂ ಪಕ್ಕಕ್ಕೆ ಸರಿಯದೆ ಆಕಾಶದಲ್ಲಿ ಹಾರುವ ಹಕ್ಕಿಯಂತೆ ನನ್ನ ಭುಜಕ್ಕೆ ಹಾಯ್ದು ಮತ್ತು ನನಗೇ ಸೊಕ್ಕಿನಿಂದ ಮಾತನಾಡುತ್ತಿರುವೆಯಲ್ಲ, ನಿನ್ನ ಬುದ್ಧಿ ಕೆಟ್ಟಿಲ್ಲ ತಾನೆ?
ಏನೋ ಲುಚ್ಚ, ನನಗೆ ಬುದ್ಧಿ ಭ್ರಮೆ ಇದೆ ಅಂತ ಬಗುತ್ತಿವೆಯಲ್ಲ, ನಡೆಯುತ್ತೆ ಸೊಕ್ಕಿನ ಮಾತಾಡ್ತಾ ಇದ್ದೀರಾ? ತಿನ್ನಕ್ಕೆ ತುತ್ತು ಕೂಳು ಗತಿ ಇಲ್ಲ ನಿನಗೆ. ನೀನೊಬ್ಬ ಕೀಳು ಜಾತಿ ಕುಣ್ಣೆ.
ಶ್ರೀಮಂತ ಹೆಣ್ಣೆ, ಇದುವರೆಗೂ ಶ್ರೀಮಂತ ಮನೆಯವಳು ನೀನೆಂದು ನೀನೇನು ಮಾತನಾಡಿದರೆ ಸುಮ್ಮನಿದ್ದರೆ ಹದ್ದು ಮೀರಿ ಮಾತನಾಡುವೆಯಾ? ಬುದ್ಧಿ ಇಲ್ಲದವಳೇ. ನೋಡು, ನೀನೊಂದು ಹೆಣ್ಣು, ನಾನೊಂದು ಗಂಡು. ನೀನು ನನಗೆ ನೂರು ಮಾತನಾಡಿದರೂ ನನ್ನ ಮರ್ಯಾದೆ ಹೋಗುವುದಿಲ್ಲ. ಆದರೆ ನಾನು ಒಂದೇ ಒಂದು ಮಾತನಾಡಿದರೆ ನಿನ್ನ ಮರ್ಯಾದೆ ಬೀದಿ ಪಾನ್. ಎತ್ತರದಿಂದ ಮಾತನಾಡು.
ಏನು, ನಿನ್ನಂತ ಬೀದಿ ಭಿಕಾರಿಗೆ ಎತ್ತರ ಕೊಟ್ಟು ಮಾತನಾಡಬೇಕಲ್ಲ ನಾನು? ನೋ, ನಿನಗೆ ಎತ್ತರ ಕೊಟ್ಟು ಮಾತನಾಡುವ ಅವಶ್ಯಕತೆ ನನಗಿಲ್ಲ. ನಾನ್ಯಾರು ಗೊತ್ತಾ? ಈ ನಗರ ನಡೆಸಿಕೊಂಡಿರುವ ಶಿವಪ್ಪನ ತಂಗಿ ಅಂತೇನೆ. ಅಷ್ಟೇ ಅಲ್ಲ, ನಮ್ಮ ಚಪ್ಪಲಿಗೆ ಧೂಳು ಬಿದ್ದರೂ ಕೂಡ ಈ ಜನರು ಬಂದು ಒರೆಸುತ್ತಾರೆ. ಅಂಥದ್ರಲ್ಲಿ ನಾನು ನಿನಗೆ ಎತ್ತರ ಕೊಟ್ಟು ಮಾತಾಡಬೇಕಾ? ಏ, ಸುಮ್ಮನೆ ಬಿಟ್ಟಾಗಿಲ್ಲ ಮೈ.
ಏ ನಿಲ್ಲು! ಒಂದು ಗಂಡಸಿನ ಮೇಲೆ ಕೈ ಎತ್ತೋದಕ್ಕೆ ಸೊಕ್ಕು ಬತ್ತಾ ನಿನಗೆ?
ಏನು, ನೀನು ಇಲ್ಲಿ ಬಂದು ನನಗೆ ಸೊಕ್ಕು ಮಾತೆ ಮಾತಾಡ್ತಾ ಇದ್ದಿಲ್ಲ, ನೀನ್ಯಾರು?
ನಿನ್ನಂತ ಸೊಕ್ಕಿನ ಹೆಣ್ಣನ್ನು ಹುಟ್ಟನ್ನು ಅಡಗಿಸಲಿಕ್ಕೆ ಬಂದಿರುವ ನಿನ್ನ ಪಾಲಿನ ಯಮ.
ಏನು, ನನ್ನನ್ನು ಹುಟ್ಟು ಅರಸುವ ನನ್ನ ಪಾಲಿನ ಯಮ ನೀನು? ನೋಡು, ನನ್ನನ್ನು ಹುಟ್ಟು ಅರಸಬೇಕಾದ್ರೆ ಮೊದಲು ನೀನ್ ಯಾರು ಎಂಬುದು ನನಗೆ ತಿಳಿಸು. ಆ ನಂತರ ಬಾಳುವಂತೆ ಮಾತಾಡುವಂತೆ.
ಲೇ, ಏನ್ ಮಾಡುತ್ತೀಯ? ಕಿತ್ತೂರಿ ರಾಣಿ ಚೆನ್ನಮ್ಮಳಂತೆ ಕುದುರೆ ಏರಿ ಕಡಗ ತೊಟ್ಟು ನನ್ನೊಡನೆ ಯುದ್ಧ ಮಾಡುತ್ತೀಯಾ? ಇಲ್ಲ ಒಣಕೆ ಹೋಗೋ ತರ ಸಂಚಿನಲ್ಲಿ ಹೊಂಚು ಹಾಕಿ ಕಣ್ಣಲ್ಲಿ ಖಾರ ಚೆಲ್ಲಿ ನನ್ನನ್ನು ಕೊಲೆ ಮಾಡುತ್ತೀಯ? ನೋ, ಅದು ಎಂದಿಗೂ ನಿನ್ನಂತವಳಿಂದ ಸಾಧ್ಯವಿಲ್ಲ. ಹೆಣ್ಣಾಗಿ ಹುಟ್ಟಿದ ತಕ್ಷಣ ಸ್ವಲ್ಪ ತಗ್ಗಿ ಬಗ್ಗಿ ನಡೆದನ್ನು ಕಲಿತುಕೋ.
ಲೋ ಬುಟ್ಟಣ, ಇದೆಂದು ನನಗೆ ಬುದ್ಧಿ ಕಲಿಸುತ್ತಿದೆ, ಪಾಠ ಕಲಿಸುತ್ತಿದೆ ಅಂತ ಚಾಲೆಂಜ್ ಹಾಕ್ಸುತ್ತಿದೆ ನೀನು. ನಿನ್ನ ಜೊತೆ ನಿಂತಾಡಲು ಸಿದ್ಧ, ನಿನ್ನ ಪ್ರಾಣ ತೆಗೆಯಲು ಸಿದ್ಧ ಇದ್ದೇನೆ.
ಲೇ, ಮುಂದೆ ಇನ್ನೊಂದು ಮಾತನಾಡಿದ್ರೆ ನಿನ್ನ ಕತ್ತನ್ನು ಕತ್ತರಿಸಿ ಬಿಡುವೆ. ಚೆನ್ನಾಗಿ ಕೈಯಲ್ಲಿ ಬಳೆಯನ್ನು ಹಾಕಿಕೊಂಡು, ಮೂಗಲ್ಲಿ ನತ್ತನ್ನು ಇಟ್ಟುಕೊಂಡು, ನೀನೊಂದು ಮೀಸೆ ಬರಲಾರ್ದ ದೇಶದ ಹೆಣ್ಣು. ನಿನಗೆ ಇಷ್ಟೊಂದು ಸೊಕ್ಕು ಇರಬೇಕಾದರೆ ನಿನ್ನಂತ ಸಾವಿರಾರು ಹುಡುಗಿಯರನ್ನು ಇಟ್ಟುಕೊಳ್ಳುವ ಈ ಗಂಡಸಿಗೆಟ್ಟಿರಬೇಡ. ಪೊಗರ ಮರ್ಯಾದೆಯಿಂದ ಇವನ ಹತ್ರ ಸೆಮೆ ಕೇಳಿಕೊಂಡು ಹೊರಟು ಹೋಗೋ.
ಏನು, ನಾನು ಇವನ ಹತ್ರ ಕ್ಷಮೆ ಕೇಳಬೇಕಾ? ನೋಡು, ನಿಮ್ಮಂತ ಬೀದಿ ಬಿಕಾರಿ ನಿಂತುಕೊಂಡು ಕ್ಷಮೆ ಕೇಳೋ ಅವಶ್ಯಕತೆ ನನಗಿಲ್ಲ. ನಾವು ಮನೆಯಿಂದ ಹೊರಗೆ ಎದ್ದು ಬಂದ್ರೆ ನಮ್ಮ ಪಾದಕ್ಕೂ ಧೂಳಿ ಬಿದ್ದರೂ ಕೂಡ ಒರೆಸುತ್ತಾರೆ ಈ ಜನ. ಅಂತದ್ರಲ್ಲಿ ಈ ಬೀದಿ ಬಿಕಾರಿ ಹತ್ರ ನಾನು ಕ್ಷಮೆ ಕೇಳಬೇಕಾ?
ಲೇ ಜಂಬದ ಕೋಳಿ, ನಿನ್ನ ಅಣ್ಣನ ಬಗ್ಗೆ ಗರ್ಜಿಸಿ ಮಾತನಾಡಿದ್ರೆ ಮರ್ಜಿ ಕಾಯದೆ ನಿನ್ನ ಗೋಣನ್ನು ಮುರಿದು ಬಿಡುವೆ. ನಿನ್ನ ಅಣ್ಣನ ಹೆಸರು ಕೇಳಿದ ತಕ್ಷಣ ಎದುರಲಕ್ಕೆ ನಿನ್ನ ಅಣ್ಣ ಏನು ಅರ್ಜುನನ ಅಥವಾ ಭೀಮನ ಅಥವಾ ದಾನ ಸೂರ ಕರ್ಣನ? ನಿನ್ನ ಅಣ್ಣ ಒಬ್ಬ ಕಂತ್ರಿ ಕಜ್ಜಿ ನಾಯಿ ಅನ್ನೋದು ಈ ಟೈಗರ್ನಿಗೆ ಚೆನ್ನಾಗಿ ಗೊತ್ತು.
ಡೋಳು ಟೈಗರ, ನೀನು ಹುಲಿ ಆದ್ರೆ ಪರವಾಗಿಲ್ಲ, ಇಲಿ ಆದ್ರೂ ಪರವಾಗಿಲ್ಲ. ನನಗೆ ಸೊಕ್ಕಿನ ಮಾತಾಡಿ ಅವಮಾನ ಮಾಡಿದ್ಯಲ್ಲ, ನನ್ನ ಅಣ್ಣನ ಮುಂದೆ ಹೇಳಿ ನಾಯಿಗೆ ಸಮಯಕ್ಕೆ ನಿನ್ನ ಹೆಣ ಕೆಡವಿ ನಾಯಿಗಳಿಗೆ ಉಣ ಪಡಿಸಿದ್ರೆ ಈ ಊರಿನ ನಾಯಕರು ಸಿಕ್ಕೊಂಡಿರುವ ಅವರ ತಂಗಿ ಹೆಸರು ಕಾವೇರಿ ಅಲ್ಲ. Be careful.
ಹೋಗು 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 ಬಿಂಕದ ಹೆಣ್ಣೆ, ನಿನ್ನಂತ ಬಾಯಿ ಬಂಡಾಚಾರದ ಹೆಣ್ಣಿನ ಸೊಕ್ಕನ್ನು ಅಡಗಿಸಲಿಕ್ಕೆ ಹುಟ್ಟಿ ಬಂದಿರುವುದು ಈ ಟೈಗರ್. ಆ ಅಣ್ಣ, ನಿಮ್ಮ ಕೆಲಸಕ್ಕೆ ಟೈಮ್ ಆಗುತ್ತೆ, ನೀವು ಇನ್ನು ಹೋಗಿ ಬಾ.
ನನ್ನ ಕೆಲಸದ ಬಗ್ಗೆ ಇರ್ಲಪ್ಪ, ನಿನ್ನ ಊರು ಯಾವುದಂತ ಹೇಳಬಹುದಾ?
ಹುಟ್ಟಿದ ಊರು ಗೊತ್ತಿಲ್ಲ, ತಂದೆ ತಾಯಿ ಯಾರೆನ್ನುವುದು ನೆನಪಿಲ್ಲ. ನಾನೊಬ್ಬ ಅನಾಥ. ಈ ಊರಲ್ಲಿ ತಾವು ಸ್ವಲ್ಪ ನನಗೆ ಸಹಾಯ ಮಾಡಬೇಕು ಅಣ್ಣ.
ಸಹಾಯನ? ಅದೇನು ಕೇಳಪ್ಪ, ಹಣ ಬೇಕೇ ಅಥವಾ ಇಲ್ಲಿ ವಾಸಿಸಲಿಕ್ಕೆ ಮನೆ ಬೇಕಾ?
ಅದು ಏನೂ ಬೇಕಾಗಿಲ್ಲ ಅಣ್ಣ.
ಒಂದು ತಿಂಗಳ ಮಟ್ಟಿಗೆ ಈ ಊರ ಜನರಿಗೆ ನಾನು ನಿನ್ನ ಅಕ್ಕನ ಮಗ ಎಂದು ಸುಳ್ಳು ಹೇಳಬೇಕು.
ಇಷ್ಟೇ ತಾನೇ? ಹೇಳುತ್ತೇನೆ. ನಿನ್ನಿಂದ ನನ್ನಂತ ಬಡವರಿಗೆ ಒಳ್ಳೆಯದಾಗುವುದಾದರೆ ಒಂದು ತಿಂಗಳು ಯಾಕೆ, ಕೊನೆವರೆಗೂ ನೀನೇ ನನ್ನ ಅಳಿಯನಾಗಿರುವಂತೆ. ಬಾರಪ್ಪ, ನಿನ್ನನ್ನು ಮನೆಯಲ್ಲಿ ಬಿಟ್ಟು ನಾನು ಕೆಲಸಕ್ಕೆ ಹೋಗುತ್ತೇನೆ.